ಕರಗ ಅಂದ್ರೆ ಬೆಂಗಳೂರಿನ ಐತಿಹಾಸಿಕ ಹಬ್ಬ. ಅದರಲ್ಲೂ ಶಕ್ತ್ಯೋತ್ಸವಕ್ಕಾಗಿ ಲಕ್ಷ ಲಕ್ಷ ಭಕ್ತರು ಕಾಯ್ತಿದ್ದಾರೆ. ಆದ್ರೆ ಇಂಥ ಕರಗ ಮಹೋತ್ಸವಕ್ಕೆ ಸರ್ಕಾರದಿಂದ ಒಂದು ಪೈಸೆ ಅನುದಾನ ಬಂದಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ಹಣದ ವಿಚಾರ ಜಟಾಪಟಿಗೆ ಕಾರಣವಾಗಿದೆ.
ಎಂಟುನೂರು ವರ್ಷದ ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿ ನಾವು ಅರ್ಚಕರು ಚಾಕ್ರಿದಾರರು ದುಡ್ಡಾಕಿ ಮಾಡ್ತಾ ಇರೋದು.
ಸರ್ಕಾರ ಮೀಸಲಿಟ್ಟಿರೋ ಹಣ ನಮ್ಗೆ ಇನ್ನೂ ಬಿಡುಗಡೆ ಆಗಿಲ್ಲ.
ನಿನ್ನೆ ಬೆಳಿಗ್ಗೆ ನಲವತ್ತು ಲಕ್ಷ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ರಿಲೀಸ್ ಆಗಿದೆ.
ಜಗಮಗಿಸೋ ವಿದ್ಯುತ್ ದೀಪಗಳ ಅಲಂಕಾರ, ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಕರಗ ಉತ್ಸವ. ಒಂದು ವಾರದಿಂದಲೂ ನಡೆಯುತ್ತಿದ್ದ ಬೆಂಗಳೂರು ಕರಗ ಅಂತಿಮ ಘಟ್ಟಕ್ಕೆ ಬಂದಿದೆ. ಕೆಲವೇ ಹೊತ್ತಲ್ಲೇ ಶಕ್ತ್ಯೋತ್ಸವ ಆರಂಭ ಆಗಲಿದೆ. ಹೀಗಿರುವಾಗಲೇ ಐತಿಹಾಸಿಕ ಕರಗ ಮಹೋತ್ಸವಕ್ಕೆ ಸರ್ಕಾರದಿಂದ ನಯಾ ಪೈಸೆ ಅನುದಾನ ಬಂದಿಲ್ಲ ಅನ್ನೋ ಆರೋಪ ಕೇಳಿಬಂದಿದೆ. ಬೆಂಗಳೂರು ಕರಗ ಶಕ್ತ್ಯೋತ್ಸವಕ್ಕೆ ಕ್ಷಣಗಣನೆ. ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಅಸಮಾಧಾನ. ಬೆಂಗಳೂರಿನ ಐತಿಹಾಸಿಕ ಪರಂಪರೆಗೆ ಸಾಕ್ಷಿಯಾಗಿರೋ ಆಚರಣೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕರಗದ ಪ್ರಮುಖ ಘಟ್ಟ ಶಕ್ತ್ಯೋತ್ಸವ ಆರಂಭ ಆಗಲಿದೆ. ಆದರೆ ಇಂಥ ಹೊತ್ತಲ್ಲೇ ಅನುದಾನದ ಜಟಾಪಟಿ ಶುರುವಾಗಿದೆ. ಹೌದು, ಪ್ರತಿ ವರ್ಷ ಕರಗ ಆಚರಣೆಗೆ ಬಿಬಿಎಂಪಿ ಅನುದಾನ ನೀಡುತ್ತೆ. ಅದರಂತೆ ಈ ಬಾರಿಯೂ ಕರಗೋತ್ಸವಕ್ಕೆ ಸರ್ಕಾರ ಒಂದೂವರೆ ಕೋಟಿ ಹಣ ಮೀಸಲಿಟ್ಟಿದೆ. ಆದರೆ ಈವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ನಮ್ಮ ಹಣದಲ್ಲಿ ಆಚರಣೆಗೆ ಅರವತ್ತು ಲಕ್ಷ ಖರ್ಚು ಮಾಡ್ತಿದ್ದೀವಿ ಅಂತ ಧರ್ಮರಾಯಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಮಂಡಳಿ ಅಸಮಾಧಾನ ಹೊರಹಾಕಿದೆ. ಮಾಜಿ ಮೇಯರ್ ಪಿ ಆರ್ ರಮೇಶ್ ಪಿತೂರಿಯಿಂದ ಹಣ ಬಿಡುಗಡೆಯಾಗಿಲ್ಲ ಅಂತ ಆರೋಪಿಸಿದ್ದಾರೆ.
ಸರ್ಕಾರದಿಂದ ಒಂದೂವರೆ ಕೋಟಿ ಹಣ ಮೀಸಲಿಟ್ಟಿದೆ. ಆದರೆ ನಮ್ಮ ಜನಾಂಗಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆದರೆ ಇದುವರೆಗೂ ನಮಗೆ ಸರ್ಕಾರ ಮೀಸಲಿಟ್ಟಿರೋ ಹಣ ನಮಗೆ ಇನ್ನೂ ಬಿಡುಗಡೆ ಆಗಿಲ್ಲ. ಇತಿಹಾಸದಲ್ಲೇ ಪೂಜಾರಿ ಅವರು ದುಡ್ಡು ಹಾಕೊಂಡು ಮಾಡ್ತಾ ಇರೋದು ಇದೇ ಫಸ್ಟ್ ಅನ್ಸುತ್ತೆ. ಸ್ವಲ್ಪ ರಾಜಕಾರಣಿಗಳು, ಕೆಲ ಅಧಿಕಾರಿಗಳು ತೊಂದರೆ ಕೊಟ್ಟು ಈ ಹಣನ ಹೋಲ್ಡ್ ಮಾಡಿಸ್ತಾ ಇದ್ದಾರೆ.
ಆಡಳಿತ ಮಂಡಳಿ ಮಾತ್ರವಲ್ಲ, ಇದೇ ಮೊದಲ ಬಾರಿಗೆ ಕರಗದ ಪೂಜಾರಿ ಕೂಡ ಅಸಮಾಧಾನ ಹೊರಹಾಕಿದ್ದಾರೆ. ದೇವಸ್ಥಾನದ ಚರಿತ್ರೆಯಲ್ಲೇ ಅರ್ಚಕರು ಇದೇ ಮೊದಲ ಬಾರಿಗೆ ಹಣ ಹಾಕಿ ಕರಗ ಮಾಡ್ತಿದ್ದೇವೆ. ಇದೇ ಮೊದಲ ಬಾರಿಗೆ ಸರ್ಕಾರದಿಂದ ಒಂದು ರೂಪಾಯಿ ಹಣ ಬಂದಿಲ್ಲ. ನಾನು ಕೈಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಾಕಿ ದೇವಿಗೆ ಅಲಂಕಾರ ಮಾಡ್ತಿದ್ದೇವೆ ಅಂದ್ರು. ಅಷ್ಟೇ ಅಲ್ಲ, ಮುಜರಾಯಿ ಇಲಾಖೆ ಇಒ ಅವರನ್ನ ಕೇಳಿದ್ರೆ ತಪ್ಪಿಸಿಕೊಂಡು ತಿರುಗ್ತಿದ್ದಾರೆ ಅಂತ ಆರೋಪಿಸಿದ್ರು.
ನಮ್ಮ ದೇವಸ್ಥಾನದ ಚರಿತ್ರೆಯಲ್ಲೇ ಎಂಟುನೂರು ವರ್ಷದ ಇತಿಹಾಸದಲ್ಲೇ ಇದೇ ಪ ಮೊದಲನೇ ಬಾರಿ ನಾವು ಅರ್ಚಕರು ಚಾಕ್ರಿದಾರರು ದುಡ್ಡಾಕಿ ಮಾಡ್ತಾ ಇರೋದು. ಇದ್ರವರೆಗೂ ಒಂದು ರೂಪಾಯಿಗಳು ಹಣ ಬಿಡುಗಡೆ ಮಾಡಿಲ್ಲ ಅವರು. ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಇದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾರೆ, ಅದು ಅಮೌಂಟ್ ಕೇಳ್ತಾರೆ, ಓಡೋಗ್ತಾರೆ. ಈ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು ಅಂತ ಹೇಳ್ತಾನೆ ಅವ್ರು ತಪ್ಪಿಸ್ಕೊಂಡು ತಿರುಗ್ತಾ ಇದ್ದಾರೆ.
ಹಣ ದುರ್ಬಳಕೆಯಿಂದ ಸಮಸ್ಯೆ ಎಂದ ಮಾಜಿ ಮೇಯರ್. ಅರ್ಚಕರು ಹಾಗೂ ಆಡಳಿತ ಮಂಡಳಿ ಆರೋಪವನ್ನ ನಿರಾಕರಿಸಿರೋ ಮಾಜಿ ಮೇಯರ್ ಹಾಗೂ ತಿಗಳ ಸಮಾಜದ ಮುಖಂಡ ಪಿಆರ್ ರಮೇಶ್, ಕಳೆದ ಬಾರಿ ಆಡಳಿತ ಮಂಡಳಿ ಅಧ್ಯಕ್ಷ ಸತೀಶ್ ಹಣ ದುರ್ಬಳಕೆ ಮಾಡಿಕೊಂಡಿದ್ರು. ಹೀಗಾಗಿ ಹಣ ನೀಡೋದು ತಡವಾಗಿದೆ. ನಿನ್ನೆಯೇ ಅನುದಾನ ರಿಲೀಸ್ ಆಗಿದೆ ಅಂತಿದ್ದಾರೆ.
ನಿನ್ನೆ ಬೆಳಿಗ್ಗೆ ನಲವತ್ತು ಲಕ್ಷ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ರಿಲೀಸ್ ಆಗಿದೆ. ಸೆಕೆಂಡ್ ಇನ್ಸ್ಟಾಲ್ಮೆಂಟು ಆಗುತ್ತೆ. ಅದಕ್ಕೆ ಸರಿಯಾದಂಥ ಯು ಸಿ ಅಂದರೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ಸ್ ಎಲ್ಲ ಕೊಡಬೇಕು.
ಇನ್ನು ಮುಜರಾಯಿ ಇಲಾಖೆ ಎಡಿಸಿ ಕೂಡ ಪ್ರತಿಕ್ರಿಯಿಸಿದ್ದು, ಈ ಬಾರಿ ಯಾರ ಅಕೌಂಟ್ಗೂ ಹಣ ಹಾಕೋದಿಲ್ಲ, ಜಿಲ್ಲಾಡಳಿತವೇ ಕರಗ ನಡೆಸುತ್ತಿದೆ ಅಂದ್ರು. ಅಷ್ಟೇ ಅಲ್ಲ, ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಕೂಡ ನಿನ್ನೆಯೇ ಎಡಿಸಿ ಖಾತೆಗೆ ಹಣ ಹೋಗಿದೆ ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆಶಿ ನಮಗೆ ಯಾರು ಅರ್ಜಿ ಕೊಟ್ಟಿದ್ದಾರೋ ಅವರಿಗೆ ಹಣ ಕೊಟ್ಟಿದ್ದೇವೆ ಅಂದ್ರು.
ನಿನ್ನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೇನೆ ಎ ಡಿ ಸಿ ಅಕೌಂಟ್ಗೆ ನಿನ್ನೆನೇ ಹೋಗಿದೆ. ಆಮೇಲೆ ಅವರೇ ಜವಾಬ್ದಾರಿ ತಗೊಂಡು ಎಲ್ಲ ಖರ್ಚು ವೆಚ್ಚಗಳನ್ನೆಲ್ಲ ನೋಡ್ತಾ ಇದ್ದಾರೆ.
ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ, ನಾವು ಬಜೆಟಲ್ಲೂ ದುಡ್ಡು ಇಟ್ಟಿದ್ದೀವಿ, ನಾನು ಕಾರ್ಪೊರೇಷನ್ ಇಟ್ಟಿದ್ದೀನಿ, ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅವರಲ್ಲಿ ಎರಡು ಮೂರು ಭಾಗಗಳಾಗಿರ್ಬೇಕಷ್ಟೇ. ಎಲ್ಲ ಒಗ್ಗಟ್ಟಾಗಿ ಬಂದರೆ ನಾವು ಯಾರು ಅಧಿಕೃತವಾಗಿ ಏನು ಕರಗಕ್ಕೆ ಮೊದಲಿಂದ ಸಂಪ್ರದಾಯ ಇದೆ, ನಾವು ಮಾಡ್ಕೊಂಡು ಬರ್ತೀವಿ.
ಕರಗ ಅನ್ನೋದು ಬೆಂಗಳೂರಿನ ಹೆಗ್ಗುರುತು. ಆದರೆ ಇದೇ ಕರಗದ ವೇಳೆಯೇ ಅನುದಾನದ ಜಟಾಪಟಿ ಶುರುವಾಗಿರೋದು ಭಕ್ತರ ಬೇಸರಕ್ಕೆ ಕಾರಣವಾಗಿದೆ. Kiran Surya, T V nine, Bengaluru.